ಕಳೆದ ವಿಡಿಯೋದಲ್ಲಿ ಖರೀದಿದಾರರು ತಮ್ಮ ತೊಡಕುಗಳ ಬಗ್ಗೆ ಎಲ್ಲಿ ತಿಳಿಸಬಹುದು ಅಂತ ಕಲ್ತಿದ್ವಿ. ಖರೀದಿದಾರರ ತೊಡಕುಗಳನ್ನ ಹೇಗೆ ಬೇಗನೆ ಪರಿಹರಿಸಿ ಅವರಿಗೆ ನಲಿವನ್ನ ನೀಡೋದ್ರಿಂದ ವ್ಯಾಪಾರ ನುಣುಪಾಗಿ ಮುಂದೆ ಸಾಗುತ್ತೆ ಅಂತಾನೂ ಕಲ್ತಿದ್ವಿ. ಖರೀದಿದಾರರಿಗೆ ಸಂಬಂಧಪಟ್ಟ ತೊಡಕುಗಳನ್ನ ಎಲ್ಲಿ ಮತ್ತೆ ಹೇಗೆ ಬಗೆಹರಿಸೋದು ಅನ್ನೋದನ್ನ ನೀವೀಗ ಕಲ್ತಿರೋದ್ರಿಂದ ಈ ವಿಡಿಯೋದಲ್ಲಿ ಈ ಕೆಲಸಗಳ ಮೇಲೆ ಇನ್ನೂ ಪರಿಣಾಮಕಾರಿಯಾಗಿ ಹೇಗೆ ನಿಗಾ ಇಡುವುದು ಅಂತ ನಿಮಗೆ ಸಹಾಯ ಮಾಡೋ ಕೆಲವೊಂದು ಮೆಟ್ರಿಕ್ಸ್ಗಳ ಬಗ್ಗೆ ತಿಳಿಯೋಣ. ಕೆಲವೊಮ್ಮೆ ನಾವು ಚೆನ್ನಾಗಿ ಕೆಲಸ ಮಾಡ್ತೀವಿ ಅಂತ ಅಂದ್ಕೊಂಡಿರ್ತೀವಿ, ಆದ್ರೆ ನಿಮ್ಮ ಖರೀದಿದಾರರು ಬೇರೆ ರೀತಿಯಾಗಿ ಅಂದ್ಕೋಬಹುದು. ಅದಕ್ಕಾಗಿಯೇ ಈ ಮೆಟ್ರಿಕ್ಸ್ಗಳು ನಿಮ್ಮ ಖರೀದಿದಾರರನ್ನು ಇನ್ನೂ ಹೆಚ್ಚು ಸಂತೋಷವಾಗಿಡೋದಕ್ಕೆ, ನಿಮ್ಮ ಕೆಲಸಗಳನ್ನ ಇನ್ನೂ ಚೆನ್ನಾಗಿ ಮಾಡೋಕೆ ನೆರವಾಗ್ತವೆ. ನೀವು ಗೆಲುವಿನತ್ತ ಸರಿಯಾದ ಹೆಜ್ಜೆ ಹಾಕಿದ್ದೀರಾ ಅಥವಾ ನಿಮ್ಮ ಗುರಿಗಳನ್ನು ತಲುಪೋದ್ರಲ್ಲಿ ಎಡವಿದ್ದೀರಾ? ಈ ಸರಳವಾದ ಹಂತಗಳ ಜೊತೆ ನೀವು ಅವುಗಳ ಮೇಲೆ ಸುಲಭವಾಗಿ ಕಣ್ಣಿಡ್ಬೋದು. ಮೊದಲಿಗೆ ನಿಮ್ಮ ಖರೀದಿದಾರರಲ್ಲಿ ಎಷ್ಟು ಮಂದಿ ತೊಡಕುಗಳ ಬಗ್ಗೆ ತಿಳಿಸ್ತಿದ್ದಾರೆ ಅಂತ ನಿಗಾವಹಿಸಿ. ಹಂತ ಎರಡು, ಸಮಯಕ್ಕೆ ಸರಿಯಾಗಿ ಸ್ಪಂದಿಸಲಾದ ಸಮಸ್ಯೆಗಳ ಶೇಕಡವಾರನ್ನ ಕಂಡುಹಿಡಿಯಿರಿ. ಈ ಸರಳ ಸೂತ್ರದೊಂದಿಗೆ ನೀವು ಇದನ್ನ ಮಾಡಬಹುದು. ನಂತರ ಹಂತ ಮೂರು, ನಾಲ್ಕು ಮತ್ತು ಐದರೊಂದಿಗೆ ಖರೀದಿದಾರರ ಸಮಸ್ಯೆಗಳ ಸರಾಸರಿ ಪ್ರಕ್ರಿಯೆ ಸಮಯ, ಸ್ವೀಕೃತಿ ಸಮಯ ಮತ್ತು ಪರಿಹಾರ ಸಮಯವನ್ನ ಕಂಡುಹಿಡಿಯಿರಿ. ಈ ಸರಾಸರಿ ಸಮಯಗಳೆಲ್ಲವೂ ಪರಸ್ಪರ ಭಿನ್ನವಾಗಿವೆ ಎಂಬುದನ್ನು ಗಮನಿಸುವುದು ಮುಖ್ಯವಾಗಿರುತ್ತದೆ. ಈಗ ಸಮಯಕ್ಕೆ ಸರಿಯಾಗಿ ಒಪ್ಪಿಕೊಳ್ಳಲಾಗಿರದ ಖರೀದಿದಾರರ ಸಮಸ್ಯೆಗಳ ಶೇಕಡವಾರು ಪ್ರಮಾಣವನ್ನ ನೀವು ಟ್ರ್ಯಾಕ್ ಮಾಡಲು ಬಯಸಬಹುದು ಮತ್ತು ಹಂತ ಆರು ಅದಕ್ಕಾಗಿಯೇ ಒಂದು ಸೂತ್ರವನ್ನ ಹೊಂದಿದೆ. ಅದೇ ಏಳನೇ ಹಂತವು ಎಷ್ಟು ಪರ್ಸೆಂಟ್ ಬಳಕೆದಾರರು ತಮ್ಮ ತೊಡಕುಗಳ ಬಗೆಹರಿಕೆ ಆಗಿರೋದ್ರಿಂದ ಸಂತೋಷವಾಗಿದ್ದಾರೆ ಅನ್ನೋದನ್ನ ಕಂಡುಹಿಡಿಯೋಕೆ ನೆರವಾಗುತ್ತೆ. ನಾವು ಈಗಾಗಲೇ ತಿಳಿದಿರೋ ಹಾಗೆ ಬಗೆಹರಿಕೆ ಕಾಣದ ಕೆಲವು ತೊಡಕುಗಳು ದೂರುಗಳಾಗಿ ಮಾರ್ಪಟ್ಟು ಗ್ರೀವೆನ್ಸ್ ರಿಡ್ರೆಸಲ್ ಆಫೀಸರ್ ಬಳಿಗೆ ಹೋಗಬಹುದು. ಅಂತಹ ಎಷ್ಟು ಪರ್ಸೆಂಟ್ ತೊಡಕುಗಳು ದೂರುಗಳಿವೆ ಅನ್ನೋದನ್ನ ಎಂಟನೇ ಹಂತದಲ್ಲಿ ತಿಳ್ಕೋಬಹುದು. ಒಂಬತ್ತನೇ ಹಂತದಲ್ಲಿ ಜಿಆರ್ಒ ಮಟ್ಟದಲ್ಲಿ ನಿಮ್ಮ ವಿರುದ್ಧ ಎಷ್ಟು ಪರ್ಸೆಂಟ್ ತೊಡಕು ದೂರುಗಳು ಮುಚ್ಚಲ್ಪಟ್ಟಿವೆ ಅಂತ ಕಂಡುಹಿಡಿಯಬಹುದು. ಕೊನೆಯದಾಗಿ ಆನ್ಲೈನ್ ಡಿಸ್ಪ್ಯೂಟ್ ರಿಸಾಲ್ಯೂಷನ್ ಮಟ್ಟಕ್ಕೆ ಹೋದ ತೊಡಕುಗಳನ್ನು ನಾವು ಟ್ರ್ಯಾಕ್ ಮಾಡಿದ್ದೀವಿ ಹಾಗೂ ಈ ಮಟ್ಟದಲ್ಲಿ ಎಷ್ಟು ದೂರುಗಳನ್ನು ನಿಮ್ಮ ವಿರುದ್ಧ ಮುಚ್ಚಲಾಗಿದೆ ಅಂತಾನೂ ತಿಳ್ಕೋತೀವಿ. ಇದನ್ನು ಮೌಲ್ಯಮಾಪನ ಮಾಡೋಕೆ ಹತ್ತು ಮತ್ತು ಹನ್ನೊಂದನೇ ಹಂತಗಳು ನಿಮಗೆ ನೆರವಾಗ್ತವೆ. ಹೆಚ್ಚಿನ ಪರ್ಸೆಂಟ್ ಡಿಸ್ಪ್ಯೂಟ್ ಅಂದ್ರೆ ಜಗಳಕ್ಕೆ ಎಡೆ ಮಾಡಿಕೊಡ್ತಿರುವ ಕೊಳ್ಳುಗರು ಮತ್ತೆ ಬೈಯರ್ ಅಪ್ಲಿಕೇಶನ್ಸ್ ಮೇಲೆ ಸೆಲ್ಲರ್ ನೆಟ್ವರ್ಕ್ ಪಾರ್ಟಿಸಿಪೆಂಟ್ಸ್ ಆದ ನೀವು ಒಂದು ಕಣ್ಣಿಡೋದು ಒಳ್ಳೆಯದು. ಮುಂದಿನ ದಿನಗಳಲ್ಲಿ ಅವರಿಂದ ಬರುವ ಆರ್ಡರ್ಗಳನ್ನು ಒಪ್ಪಿಕೊಳ್ಳಬೇಕೋ ಬೇಡವೋ ಅಂತ ನೀವು ಒಂದು ತೀರ್ಮಾನವನ್ನು ತೆಗೆದುಕೊಳ್ಳಿ. ಮೊದಲ ಅಭಿಪ್ರಾಯ ತುಂಬಾ ಮುಖ್ಯವಾಗಿರುತ್ತೆ. ಒಳ್ಳೆಯ ಬಳಕೆದಾರ ನೆರವು ತಂಡಗಳು ಖರೀದಿದಾರರ ತೊಡಕುಗಳಿಗೆ ಸಾಧ್ಯವಾದಷ್ಟು ಬೇಗ ಉತ್ತರಿಸಿ ಚೆನ್ನಾಗಿ ಕೆಲಸ ಮಾಡ್ತವೆ. ನಿಮ್ಮಿಂದ ಬಳಕೆದಾರರ ತೊಡಕನ್ನ ಬಗೆಹರಿಸೋಕೆ ಆಗದೇ ಇದ್ರೂ ಅವರ ನೆಮ್ಮದಿಗಾಗಿ ಅವರ ಕೋರಿಕೆ ನಿಮಗೆ ತಲುಪಿದೆ ಅನ್ನುವ ತಪ್ಪೊಪ್ಪಿಗೆಯನ್ನು ಅವರಿಗೆ ಬೇಗನೆ ಕಳುಹಿಸಿ. ಖರೀದಿದಾರರ ತೊಂದರೆಗಳನ್ನ ಅವರಿಗೆ ಸಂತೋಷವಾಗುವ ಹಾಗೆ ಮಾರಾಟಗಾರರು ಬಗೆಹರಿಸಿದ ಸನ್ನಿವೇಶಗಳಲ್ಲಿ ಮಾರಾಟಗಾರರು ಖರೀದಿದಾರರನ್ನ ಸಂಪರ್ಕಿಸಿ ಒಳ್ಳೆಯ ರೇಟಿಂಗ್ ಕೊಡುವಂತೆ ಕೋರಿಕೊಳ್ಳಬಹುದು. ಅಳತೆ ಮಾಡದೇ ಇದ್ರೆ ನೀವು ಯಾವುದನ್ನು ಚೆನ್ನಾಗಿ ಮಾಡ್ತಿದ್ದೀರಾ ಮತ್ತೆ ಇನ್ನು ಎಲ್ಲೆಲ್ಲಿ ಸುಧಾರಣೆ ಆಗಬಹುದು ಅನ್ನೋದು ಗೊತ್ತಾಗೋದೇ ಇಲ್ಲ. ಖರೀದಿದಾರರ ಸೇವೆ ಮೆಟ್ರಿಕ್ಸ್ನಿಂದಾಗಿ ಸರಿಯಾದ ತೀರ್ಮಾನ ತೆಗೆದುಕೊಳ್ಳಕ್ಕೆ ನಿಮ್ಮ ಬಳಿ ಈಗ ಸರಿಯಾದ ಡಾಟಾ ಇದೆ.
ಆದರೂ ಮೆಟ್ರಿಕ್ಸ್ ಬಗ್ಗೆ ಬರೀ ತಿಳ್ಕೊಂಡಿದ್ರಷ್ಟೇ ನಿಮಗೆ ಖರೀದಿದಾರರ ನಗುಮೊಗ ಸಿಗೋದಿಲ್ಲ. ಮೆಟ್ರಿಕ್ಸ್ಗಳನ್ನ ಬಳಸಿ ಖರೀದಿದಾರರಿಗೆ ಒಂದೊಳ್ಳೆ ಸೇವೆ ನೀಡಿದ್ರಷ್ಟೇ ಅವರಿಗೂ ಸಂತೋಷವಾಗೋದು, ನಿಮ್ಮ ವ್ಯಾಪಾರವೂ ಬೆಳೆಯೋದು. ಈ ಸೆಷನ್ನಲ್ಲಿ ಖರೀದಿದಾರರಿಗೆ ಒಳ್ಳೆ ಸೇವೆ ನೀಡಲು ಪರಿಣಾಮಕಾರಿಯಾಗಿ ಕೆಲಸ ಮಾಡೋದಕ್ಕೆ ನಿಮ್ಮ ನೆರವಿಗೆ ಬರುವ ಮೆಟ್ರಿಕ್ಸ್ಗಳ ಬಗ್ಗೆ ತಿಳ್ಕೊಂಡ್ವಿ. ಮುಂದಿನ ವಿಡಿಯೋದಲ್ಲಿ ಖರೀದಿದಾರರೊಂದಿಗಿನ ನಂಟನ್ನ ಬಹಳ ಚೆನ್ನಾಗಿ ನಿರ್ವಹಿಸುವಲ್ಲಿ ನೆರವಾಗುವ ಕೆಲವು ಸಂಗತಿಗಳ ಬಗ್ಗೆ ನಿಮಗೆ ತಿಳಿಸಿಕೊಡ್ತೀವಿ. ಅವನ್ನೆಲ್ಲ ಕಲಿಯಿರಿ ಇಲ್ಲೇ.